Kolar ನಗರದ ಹೊರವಲಯದ ಸ್ಯಾನಿಟೋರಿಯಂ ಬಳಿಯ ರಾಕ್ ವ್ಯಾಲಿ ಇಂಟರ್ನ್ಯಾಷನಲ್ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವವನ್ನು ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ವೈಎಸ್ಪಿಎಎನ್ ನಗಟೇರವರು ಭಾಗವಹಿಸಿ ವಿದ್ಯಾರ್ಥಿಗಳಿಗೆ ಉತ್ತಮ ಸಲಹೆಗಳನ್ನು ನೀಡಿದರು. ಮಹಿಳಾ ಸೇವಾ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷೆ Roopa Pillappa, Rock Valley Group of ಇನ್ಸ್ಟಿಟ್ಯೂಟ್ಸ್ನ ಅಧ್ಯಕ್ಷ ಡಾಕ್ಟರ್ ಕೆಆರ್ ಪಿಳ್ಳಪ್ಪ ಹಾಗೂ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಟ್ರಸ್ಟಿಗಳಾದ ಡಾಕ್ಟರ್ ಲಾವಣ್ಯ ರಮಣ ಹಾಗೂ ಡಾಕ್ಟರ್ ರಮಣ ಹುಲಿನಾಯಕರ್ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ Rock Valley Group of Institutions ಅಧ್ಯಕ್ಷ ಡಾಕ್ಟರ್ ಕೆಆರ್ ಪಿಳ್ಳಪ್ಪ ಮಾಧ್ಯಮದವರೊಂದಿಗೆ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಶಾಲೆ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸ ನೀಡುತ್ತಿದ್ದು, ವಿದ್ಯಾರ್ಥಿಗಳು ಉನ್ನತ ಸ್ಥಾನಗಳನ್ನು ಗಳಿಸಿದ್ದಾರೆ ಎಂದರಲ್ಲದೆ, ಪ್ರತಿ ವರ್ಷ ಶಾಲೆ ವಾರ್ಷಿಕೋತ್ಸವ ನಡೆಸುತ್ತಾ ಬರುತ್ತಿದ್ದು, ಪಠ್ಯೇತರ ಚಟುವಟಿಕೆಗಳನ್ನು ನಡೆಸಲಾಗುತ್ತಿದೆ ಅಂತ ತಿಳಿಸಿದ್ರು.
ವ್ಯಾಲಿ ಶಾಲೆಯ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು ಈ ಒಂದು ಆ, ಶಾಲೆಯ ವಾರ್ಷಿಕೋತ್ಸವಕ್ಕೆ ಆಗಮಿಸಿ ಮಲ್ಲೇಶ್ವರ ಬರಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಆದರೆ ನಾಗ್ತಿಯವರು, ಡಿ ಎಸ್ ನಾಗ್ತಿಯವರು ಬಂದು ನಮ್ಮ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಅವರು ಒಂದು ಒಳ್ಳೆಯ ಭಾಷಣವನ್ನು ನೀಡಿ ನಿರ್ಗಮಿಸಿ.
ಟೂ ತೌಸಂಡ್ ತ್ರೀಯಲ್ಲಿ ಇನ್ಸ್ಟಿಟ್ಯೂಷನ್ನ ಶುರು ಮಾಡಿದಂಥದ್ದು. ಟೂ ತೌಸಂಡ್ ಫೈವಲ್ಲಿ we got N O C from the government. First institution to have a C B S E syllabus in the Kolar. C B S E ಸಿಲೆಬಸ್ಸಿನ first ಪ್ರಪ್ರಥಮ ಇನ್ಸ್ಟಿಟ್ಯೂಷನ್ ಕೋಲಾರದಲ್ಲಿದೆ. ಈಗ ಈ ವರ್ಷದಲ್ಲಿ ಎಲ್ಲ ಪ್ರೋಗ್ರಾಮ್ಸು ಭಾಳ ಚೆನ್ನಾಗಿ ನಡೆದಿದೆ. ಆ, ಒಳ್ಳೆ ರಿವಾರ್ಡ್ಸ್ ತಂದಿದ್ದಾರೆ ನಮ್ಮ ಮಕ್ಕಳು. ಹೊರಗಡೆ ಕಾಂಪಿಟೇಷನ್ಸು ದಿಶ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆನೂ ಹೋಗಿ they got the prizes from the
ಎಷ್ಟು ವರ್ಷದಿಂದ ಮಾಡ್ತಾ ಮಾಡ್ಕೊಂಬರ್ತಾ ಇದ್ದಾರೆ?
Twenty years and above, ಇಪ್ಪತ್ತು ವರ್ಷ ಆಗಿದೆ.
ಇಪ್ಪತ್ತು ವರ್ಷ ಆಗಿದೆ.
ಟೂ ತೌಸಂಡ್ ಫೈವಲ್ಲಿ ನಮಗೆ N O N O C ಸಿಕ್ಕಿರುವಂಥದ್ದು.
launch. ಹ್ಞೂ.
ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತನೇ ವರ್ಷ ರನ್ ಆಗ್ತಿದೆ ಈಗ.
ನಿಮ್ಮ ಸ್ಕೂಲ್ನಲ್ಲಿ ಓದಿರೋದು ವಿದ್ಯಾರ್ಥಿ ಯಾವುದು ಸ್ಥಾನದಲ್ಲಿ ಇದ್ದೀರಾ?
ಬೇಕಾದಷ್ಟು ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹೋಗಿದ್ದಾರೆ.
ಮತ್ತು ನಿಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗೆ ಏನು ಹೇಳೋಕ್ಕೆ ಬಯಸ್ತೀರಾ ನೀವು ಫ್ಯೂಚರ್ ಮಕ್ಕಳಿಗೆ?
ಮಕ್ಕಳಿಗೆ we are giving very good ನಾ ಎಜುಕೇಷನ್, ಸ್ಟ್ಯಾಂಡರ್ಡ್ ನಾಲೆಜ್ ಕೊಡ್ತಿದ್ದೀವಿ. ಅದನ್ನು we are going to continue. ಈ ವರ್ಷ ಆ್ಯಕ್ಚುಲ್ ಆಗಿ ನಾವು ಹಲೋ ಪ್ರೀ ಸ್ಕೂಲಲ್ಲಿ ಒಂದು ಹೊಸ ಸಪ್ರೇಟ್ ವಿಂಗ್ ಮಾಡಿ ಪ್ರೀ ಸ್ಕೂಲನ್ನ ಸಪ್ರೇಟ್ ವಿಂಗ್ ಮಾಡಿದ್ದೀವಿ. ಹಲೋ ಕಿಡ್ಸ್ ಫ್ರಾಂಚೈಸಿ ತಗೊಂಡು we are doing it in a proper way.
ಮತ್ತು ಯಾರು ನಿಮ್ಮ ಪ್ರೋಗ್ರಾಮ್ಗೆ ವಿ ಐ ಪಿಸ್ ಗೆಸ್ಟ್ಗಳು ಯಾರು ಬಂದಿದ್ದಾರೆ ಸರ್?
ಇವತ್ತು ನಮ್ಮ ಗೆಸ್ಟಾಗಿ ಕೋಲಾರ ಎಂ ಪಿ ಅವರು ಬರೋರಿದ್ದರು ಮತ್ತು ಡಿ ಒ ಎಸ್ ಪಿ ಅವರು ಬಂದಿದ್ದರು. Program was good. Doctor Lavanya Vice president of the institution.
ಮಾತಾಡಿ, main ವಿಷಯ ಮಾತಾಡಿ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಲಾವಣ್ಯ ಅಂತ. ಇವತ್ತಿಲ್ಲಿ ರಾಕ್ ವ್ಯಾಲಿ ಇನ್ಸ್ಟಿಟ್ಯೂಷನ್ದು ಸ್ಕೂಲ್ ಡೇ ನಡೀತಿದೆ. ಸೊ ಎಲ್ಲ ಮಕ್ಕಳು ಫುಲ್ ಎಂಥೂಸಿಯಾಸ್ಟಿಕ್ ಆಗಿ ಬಂದು they are all participating. I wish the staff and the parents to have a very grand success of this function. Thank you.
Madam,
ಮಹಿಳಾ ಸೇವೆ ಎಜುಕೇಷನ್ ಟ್ರಸ್ಟಿನ ಅಧ್ಯಕ್ಷರು.
ಹಾಂ,
ಹಲೋ, ನಮಸ್ತೆ. ರಾಕ್ ವ್ಯಾಲಿ ಇಂಟರ್ನ್ಯಾಷನಲ್ ಸ್ಕೂಲ್ ಪ್ರೆಸಿಡೆಂಟು. ಇವತ್ತು ಆನ್ಯುವಲ್ ಡೇ ಇದೆ, ಹಂಗಾಗಿ ಚೆನ್ನಾಗಿ ಬಂದಿದೆ ಪ್ರೋಗ್ರಾಮು. ಮಕ್ಕಳು ಒಳ್ಳೆ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. Very good, very nice program.
ನೀವು.
Good afternoon. Myself Sujata Satish Kumar, Principal of Rock Valley International School. We are celebrating twentieth uh, annual day celebration. I'm very proud to be a part of Rock Valley Institution. And, uh, very infra- very good infrastructures we have and very good facul- faculties are there from pre-K G to um, tenth standard it is there. Uh, it is we are running C B S E board. I'm ve- I'm very glad to be a part of a Rock Valley Institution. Thank you.